ಸ್ನೇಹಿತರೆ, ಇಲ್ಲಿ ಕೆಲವು ವಸ್ತುಗಳು ಯಾವ ರೀತಿ ಇವೆ ಅಂದರೆ ಇವುಗಳನ್ನು ನೀವು ಮಹಾಶಿವರಾತ್ರಿಯ ಹಬ್ಬದ ದಿನ ತಿನ್ನಲೇಬಾರದು. ಆದರೆ ಸ್ನೇಹಿತರೆ, ಇಲ್ಲಿ ಒಂದು ವಸ್ತು ಯಾವ ರೀತಿಯಾಗಿ ಇದೆ ಅಂದರೆ ಖಂಡಿತವಾಗಿ ಇದನ್ನು ಮಹಾಶಿವರಾತ್ರಿಯ ಹಬ್ಬದ ದಿನವೇ ತಿನ್ನಬೇಕು. ಆಗ ಮಾತ್ರ ನಿಮಗೆ ನಿಮ್ಮ ವ್ರತದ ಸಂಪೂರ್ಣ ಫಲ ಸಿಗುತ್ತದೆ. ಮಹಾಶಿವರಾತ್ರಿಯ ಹಬ್ಬದ ದಿನ ಹಲವಾರು ಜನರು ಉಪವಾಸ ಮಾಡ್ತಾರೆ, ವ್ರತ ಮಾಡುತ್ತಾರೆ. ಹಲವಾರು ಜನ ಇಲ್ಲಿ ಫಲಹಾರ ಮಾಡುತ್ತಾರೆ. ಸಾತ್ವಿಕ ಭೋಜನ ಅಂದರೆ ಸಾತ್ವಿಕ ಆಹಾರದ ಸೇವನೆಯನ್ನು ಸಹ ಮಾಡ್ತಾರೆ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಮಹಾಶಿವರಾತ್ರಿಯ ಹಬ್ಬದ ದಿನ ವ್ರತವನ್ನು ಇಡ್ತಾ ಇದ್ದರೆ, ಉಪವಾಸವನ್ನು ಮಾಡ್ತಾ ಇದ್ದರೆ, ಇಲ್ಲಿ ಒಂದು ಮಾತನ್ನು ನೀವು ನೆನಪಿಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ಸ್ವಲ್ಪ ಆದರೂ ಸಮಯ ಇದ್ದರೆ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. ಹಾಗೆ ಇಲ್ಲಿಯ ತನಕ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಮಹಾಶಿವರಾತ್ರಿಯ ಹಬ್ಬದ ದಿನ ವ್ರತ ಅಥವಾ ಉಪವಾಸವನ್ನು ಮಾಡುವಂಥ ಪ್ಲ್ಯಾನ್ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಶರೀರದಲ್ಲಿ ನೀರಿನ ಅಂಶ ಕಡಿಮೆಯಾಗದಂತೆ ನೀವು ನೋಡಿಕೊಳ್ಳಬೇಕು. ಇದಕ್ಕಾಗಿ ಇಲ್ಲಿ ನೀವು ಸಂತರೆ ಹಣ್ಣು, ದಾಳಿಂಬೆ ಹಣ್ಣು, ಮೋಸಂಬಿ ಹಣ್ಣು, ದ್ರಾಕ್ಷಿ ಹಣ್ಣಿನಂಥ ಹಣ್ಣುಗಳನ್ನು ತಿನ್ನಬಹುದು. ಆದರೆ ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಈ ದಿನ ಮರೆತು ಕಬ್ಬಿನ ಹಾಲನ್ನು ಕುಡಿಯಬಾರದು. ಮಹಾಶಿವರಾತ್ರಿ ಹಬ್ಬದ ಫಲಹಾರದಲ್ಲಿ ನೀವು ಪಪ್ಪಾಳೆ, ಸೇಬು ಹಣ್ಣು, ಬಾಳೆಹಣ್ಣು, ಮೋಸಂಬಿ ಹಣ್ಣು ಮತ್ತು ಪಾಯಸದಂಥ ಸಿಹಿ ವಸ್ತುಗಳನ್ನು ತಿನ್ನಬಹುದು. ಆದರೆ ಮರೆತು ಈ ದಿನ ಸಾಧಾರಣವಾದ ಉಪ್ಪು ಅಥವಾ ಸಮುದ್ರದ ಉಪ್ಪನ್ನು ನೀವು ತಿನ್ನಬೇಡಿ. ಹಲವಾರು ಜನರು ಈ ದಿನ ಉಪವಾಸದ ಉಪ್ಪನ್ನು ತಿನ್ನುತ್ತಾರೆ. ಇದನ್ನು ಕಲ್ಲುಪ್ಪು ಅಂತಲೂ ಕರೆಯುತ್ತಾರೆ. ಇದು ನೋಡಲು ಗುಲಾಬಿ ಬಣ್ಣದಲ್ಲಿ ಇರುತ್ತದೆ, ಆಕಾರದಲ್ಲಿ ಸ್ವಲ್ಪ ದೊಡ್ಡದಾಗಿ ಇರುತ್ತದೆ. ಯಾರು ಪ್ರತಿದಿನ ಇದರ ಸೇವನೆಯನ್ನು ಮಾಡುತ್ತಾರೋ ಅಂಥವರು ಬಿ ಪಿ ಸಮಸ್ಯೆಯನ್ನು ಎದುರಿಸೋದಿಲ್ಲ, ಆರೋಗ್ಯ ಉತ್ತಮವಾಗಿ ಇರುತ್ತದೆ. ಸ್ನೇಹಿತರೆ, ಮಹಾಶಿವರಾತ್ರಿಯ ಹಬ್ಬದ ದಿನ ಬಿಳಿ ಬಣ್ಣದ ನಾರ್ಮಲ್ ಆಗಿರುವ ಸಮುದ್ರದ ಉಪ್ಪಿನ ಸೇವನೆ ಮಾಡಬಾರದು. ಒಂದು ವೇಳೆ ಇದರ ಸೇವನೆಯನ್ನು ಮಾಡಿದ್ರೆ ನಿಮ್ಮ ಉಪವಾಸದ ವ್ರತ ಪೂರ್ತಿಯಾಗಿ ಮುರಿದು ಹೋಗುತ್ತದೆ. ಇಲ್ಲಿ ಬೇಕಾದರೆ ಸಿಹಿಯಾದ ವಸ್ತುಗಳನ್ನು ತಿನ್ನಬಹುದು, ಆಲೂಗಡ್ಡೆಯ ಸೇವನೆ ಮಾಡಬಹುದು. ಆದರೆ ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಈ ದಿನ ಮರೆತರೂ ಸಹ ನೀವು ಕಪ್ಪು ಬಣ್ಣದ ಕಲ್ಲುಪ್ಪನ್ನು ತಿನ್ನಬಾರದು, ಅಥವಾ ಇದನ್ನು ಬ್ಲ್ಯಾಕ್ ಸಾಲ್ಟ್ ಅಂತಾರೆ. ಇದರಲ್ಲಿ ಆಯುರ್ವೇದಿಕ ಔಷಧಿ ಗುಣಗಳಂತೂ ಇರುತ್ತವೆ. ಆದರೆ ಮಹಾಶಿವರಾತ್ರಿಯ ದಿನ ಇದನ್ನು ಸೇವಿಸಬಾರದು. ಯಾಕಂದರೆ ಇದು ಕೂಡ ಸಾಮಾನ್ಯವಾದ ಉಪ್ಪಿನಿಂದಲೇ ರೆಡಿಯಾಗಿರುತ್ತದೆ.
ಸ್ನೇಹಿತರೆ, ಮರೆತರೂ ಸಹ ನೀವು ಮಹಾಶಿವರಾತ್ರಿಯ ಹಬ್ಬದ ದಿನ ಅಕ್ಕಿಯಿಂದ ರೆಡಿಯಾದಂಥ ಅನ್ನ ಆಗಲಿ ರೊಟ್ಟಿಯನ್ನು ತಿನ್ನಬಾರದು. ಈ ದಿನ ಬೇಕಾದರೆ ಗೋಧಿಯಿಂದ ರೆಡಿಯಾದಂಥ ವಸ್ತುಗಳನ್ನು ತಿನ್ನಬಹುದು. ಆದರೆ ಇವುಗಳಲ್ಲೂ ಸಹ ಸಾಧಾರಣವಾದ ಉಪ್ಪನ್ನು ಬಳಸಬಾರದು. ಹಾಗಾಗಿ ಅನ್ನದಿಂದ ರೆಡಿಯಾದಂಥ ವಸ್ತುಗಳನ್ನು ಸಹ ತಿನ್ನಬೇಡಿ. ಹಾಗಾಗಿ ಈ ವಿಷಯದ ಬಗ್ಗೆ ನೀವು ಕಾಳಜಿ ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಸ್ನೇಹಿತರೆ, ಈ ದಿನ ನೀವು ಮೊಸರನ್ನು ತಿನ್ನಬಹುದು. ಈ ದಿನ ನೆಲಗಡಲೆಗಳನ್ನು ಸುಟ್ಟು ತುಪ್ಪದಲ್ಲೂ ಸಹ ತಿನ್ನಬಹುದು. ಈ ದಿನ ನೀವು ಸಿಹಿಯಾದ ವಸ್ತುಗಳನ್ನು ಸಹ ತಿನ್ನಬಹುದು. ಇನ್ನು ಸಾಬುದಾನೆಯಿಂದ ರೆಡಿಯಾದಂಥ ಅನ್ನ ಅಥವಾ ಕಿಚಡಿಯನ್ನು ತಿನ್ನಿರಿ. ಈ ದಿನ ಹುರುಳಿಯಂಥ ದ್ವಿದಳ ಕಾಳುಗಳಿಂದ ರೆಡಿಯಾದಂಥ ಆಹಾರವನ್ನು ತಿನ್ನಬಹುದು. ಆದರೆ ಮರೆತರೂ ಸಹ ಏಕದಳ ಧಾನ್ಯಗಳಿಂದ ರೆಡಿಯಾದಂಥ ಆಹಾರ ಪದಾರ್ಥಗಳನ್ನು ತಿನ್ನಬಾರದು. ಈ ದಿನ ನೀವು ಸಾಧಾರಣವಾದ ಉಪ್ಪಿನ ಬದಲಿಗೆ ಕಲ್ಲುಪ್ಪು, ಇದನ್ನು ಸೇಂದಾ ನಮಕ್ ಅಂತಾನೂ ಕರೆಯುತ್ತಾರೆ ಅಥವಾ ಇದನ್ನು ಉಪವಾಸದ ಉಪ್ಪು ಅಂತಲೂ ಕರೆಯುತ್ತಾರೆ. ಇದನ್ನು ಆರಾಮವಾಗಿ ನೀವು ಬಳಸಬಹುದು. ಆಕಾರದಲ್ಲಿ ಸ್ವಲ್ಪ ದೊಡ್ಡದಾಗಿರುತ್ತೆ, ಕಲ್ಲಿನ ರೀತಿ ಕಾಣುತ್ತದೆ. ಇದು ಗುಲಾಬಿ ಬಣ್ಣದಲ್ಲಿ ಇರುತ್ತದೆ. ಅಂಗಡಿಗೆ ಹೋಗಿ ಉಪವಾಸದ ಉಪ್ಪನ್ನು ಕೊಡಿ ಅಂದರೂ ಕೊಡುತ್ತಾರೆ. ಈ ದಿನ ಈರುಳ್ಳಿ ಆಗಲಿ ಅಥವಾ ಬೆಳ್ಳುಳ್ಳಿಯ ಸೇವನೆಯನ್ನು ಮಾಡಬಾರದು. ಯಾಕಂದರೆ ಇವು ತಾಮಸಿಕ ಆಹಾರದ ಕೆಟಗರಿಯಲ್ಲಿ ಬರುತ್ತವೆ. ಒಂದು ವೇಳೆ ಇವುಗಳನ್ನು ಸೇವಿಸಿದರೆ ವ್ರತದ ಪೂರ್ಣ ಫಲ ನಿಮಗೆ ಸಿಗೋದಿಲ್ಲ. ಜೊತೆಗೆ ಈ ದಿನ ಯಾವುದೇ ಕಾರಣಕ್ಕೂ ನೀವು ಮದ್ಯದ ಮಾಂಸದ ಸೇವನೆ ಮಾಡಬಾರದು. ಸ್ನೇಹಿತರೆ, ಇಲ್ಲಿ ಒಂದು ವಸ್ತು ಎಷ್ಟು ವಿಶೇಷವಾಗಿದೆ ಅಂದರೆ ಇದನ್ನು ನೀವು ಶಿವಲಿಂಗಕ್ಕೆ ಅರ್ಪಿಸಬೇಕಾಗುತ್ತದೆ. ಆನಂತರ ಇದನ್ನು ನೀವು ತಿನ್ನಬೇಕು. ಇದು ಬೇರೆ ಯಾವುದಲ್ಲ, ಇದು ಪಂಚಾಮೃತ ಆಗಿದೆ ಸ್ನೇಹಿತರೆ. ಹೌದು, ಮಹಾಶಿವರಾತ್ರಿಯ ದಿನ ಶಿವನಿಗೆ ಪಂಚಾಮೃತವನ್ನು ಅರ್ಪಿಸಿರಿ, ನಂತರ ಎಲ್ಲರೊಂದಿಗೆ ಹಂಚಿಕೊಂಡು ತಿನ್ನಿರಿ. ಇನ್ನು ಎರಡನೆಯದಾಗಿರುವಂಥ ವಿಷಯ ಏನಿದೆ ಅಂದರೆ, ಈ ದಿನ ನೀವು ಸಾತ್ವಿಕ ಆಹಾರಗಳನ್ನು ಸೇವಿಸಬಹುದು. ಹಣ್ಣು ಹಂಪಲಗಳನ್ನು ತಿನ್ನುವುದರ ಜೊತೆಗೆ ವಟಾಣೆಯಿಂದ ರೆಡಿಯಾದಂಥ ಪದಾರ್ಥಗಳನ್ನು ತಿನ್ನಬಹುದು. ವಿಶೇಷವಾಗಿ ಈ ದಿನ ಶಿವನಿಗೆ ನೀವು ಬಾರೆಹಣ್ಣನ್ನು ಅರ್ಪಿಸಿರಿ. ಆನಂತರ ಪ್ರಸಾದದ ರೂಪದಲ್ಲಿ ಅದನ್ನು ನೀವು ತಿನ್ನಿರಿ. ಅಂದರೆ ಹಣ್ಣು ಹಂಪಲುಗಳನ್ನು ತಿನ್ನುವಂಥ ಸಮಯದಲ್ಲಿ ಇದನ್ನು ಪ್ರಸಾದದ ರೂಪದಲ್ಲಿ ತಿನ್ನಬಹುದು. ಸ್ನೇಹಿತರೆ, ಇಲ್ಲಿ ಒಂದು ಮಾತನ್ನು ನೆನಪಿಟ್ಕೊಳ್ಳಿ. ಈ ಒಂದು ಉಪಾಯವನ್ನು ಮಾಡಿದಾಗ ನಿಮಗೆ ಯಾವುದೇ ಪ್ರಕಾರದ ಶತ್ರುಗಳು ತೊಂದರೆ ಮಾಡೋದಿಲ್ಲ. ಜೀವನದಲ್ಲಿ ಅಡ್ಡಿ ಬರುವಂಥ ಶತ್ರುಗಳೆಲ್ಲ ದೂರ ಆಗುತ್ತಾರೆ. ಜೀವನದಲ್ಲಿ ಯಶಸ್ಸನ್ನು ನೀವು ಕಾಣುವಿರಿ. ಒಂದು ವೇಳೆ ನೀವೇನಾದರೂ ಬಾರೆಹಣ್ಣನ್ನು ಶಿವಲಿಂಗಕ್ಕೆ ಅರ್ಪಿಸಿದ್ರೆ ಇಲ್ಲಿ ನಿಮ್ಮ ಶತ್ರುಗಳು ಕೂಡ ನಾಶ ಆಗುತ್ತಾರೆ. ಒಂದು ವೇಳೆ ನಿಮ್ಮ ವಿರುದ್ಧವಾಗಿ ಯಾವುದಾದ್ರೂ ಶತ್ರುಗಳಿದ್ದರೆ ಅವರಿಂದ ನಿಮಗೆ ಯಾವುದೇ ರೀತಿಯ ಹಾನಿ ಮಾಡಲು ಸಾಧ್ಯವಾಗೋದಿಲ್ಲ. ಖಂಡಿತವಾಗಿ ಶಿವಲಿಂಗದ ಮೇಲೆ ಬಾರೆಹಣ್ಣನ್ನು ಅರ್ಪಿಸಿರಿ. ಗುರುವಾರದ ದಿನ ಬಾಳೆಹಣ್ಣಿನ ಸೇವನೆಯನ್ನು ಮಾಡಬಾರದು. ಮಹಾಶಿವರಾತ್ರಿಯ ದಿನ ನೀವು ಬಾಳೆಹಣ್ಣನ್ನು ತಿನ್ನಬಹುದು.
ಈ ದಿನ ಹಾಲಿನ ಸೇವನೆಯನ್ನು ಮಾಡಬಹುದು. ಆದರೆ ಬರೀ ಹಾಲನ್ನು ಕುಡಿಯಬಾರದು. ಅದರಲ್ಲಿ ನೀವು ಒಂದೆರಡು ಸಕ್ಕರೆ ಕಾಳುಗಳನ್ನು ಹಾಕಿ ಕುಡಿಯಬಹುದು. ಒಂದು ವೇಳೆ ನೀವು ಸಕ್ಕರೆಯನ್ನು ತಿನ್ನುತ್ತಿಲ್ಲ ಅಂದರೂ ಸರಿ, ಅದರಲ್ಲಿ ಒಂದೆರಡು ಸಕ್ಕರೆ ಕಾಳುಗಳನ್ನು ಹಾಕಿ ಕುಡಿಯಬೇಕು. ವ್ರತದ ದಿನಗಳಲ್ಲಿ ಹಾಲನ್ನು ನೀವು ನೇರವಾಗಿ ಕುಡಿಯಬಾರದು. ಒಂದು ವೇಳೆ ನೀವು ಸಕ್ಕರೆಯನ್ನು ತಿನ್ನಲಿಲ್ಲ ಅಂದರೂ ಸರಿ, ಹಬ್ಬ ಆಗಲಿ ವ್ರತ ಮಾಡುವಂಥ ದಿನಗಳಲ್ಲಿ ಅದರಲ್ಲಿ ಒಂದೆರಡು ಕಾಳು ಸಕ್ಕರೆ ಕಾಳುಗಳನ್ನು ಹಾಕಿ ಸೇವಿಸಬೇಕು. ಈ ರೀತಿ ಮಾಡಿದಾಗ ಆ ವ್ರತ ಕೂಡ ಪೂರ್ಣಗೊಳ್ಳುತ್ತದೆ. ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಯಾವಾಗ ನೀವು ಹಣ್ಣು ಹಂಪಲಗಳನ್ನು ತಿನ್ನುತ್ತಿರುತ್ತೀರೋ, ಸಾಧ್ಯವಾದರೆ ತುಳಸಿ ಗಿಡದ ಒಂದೆರಡು ಎಲೆಗಳನ್ನು ಅದರಲ್ಲಿ ಸೇರಿಸಿ ತಿನ್ನಿರಿ. ಇದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಉತ್ತಮ ಕೂಡ ಆಗಿರುತ್ತದೆ. ಈ ಮೂಲಕ ನಿಮಗೆ ವ್ರತದ ಪೂರ್ಣ ಫಲವೂ ಕೂಡ ಸಿಗುತ್ತದೆ. ಸ್ನೇಹಿತರೆ, ಒಂದು ವೇಳೆ ನೀವು ಸಹ ಶಿವನ ಭಕ್ತರಾಗಿದ್ದರೆ ಶಿವನ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದವರ ಮೇಲೆಲ್ಲರಿಗೂ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ವಿಡಿಯೋವನ್ನು ಭಕ್ತಿಯಿಂದ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆದು ವಿಡಿಯೋವನ್ನು ನಿಮ್ಮ ಕುಟುಂಬದವರಿಗೆಲ್ಲ ಶೇರ್ ಮಾಡಿರಿ. ಧನ್ಯವಾದಗಳು.